ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ಆರಾಮದೀರಾ? ನಾನು ಕೂಡ ಆರಾಮದೀನಿ ನೋಡ್ರಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಬಹಳ ಸ್ಪೆಷಲ್ ಆಗಿದೆ, ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್. ಇವಾಗಿನ ಸೀರೆ ನೋಡ್ರಿ ಹೆಂಗ್ ಕಾಣಕತ್ತದ್ರಿ, ಮಸ್ತ್ ಆಗ್ಯದಲ್ರಿ ಫ್ರೆಂಡ್ಸ್. ಬ್ಲೌಸ್ ಹೊಲ್ಸಿನ್ರಿ, ಎಂಟು ದಿನ ಐತ್ರಿ ಇದು ಸೀರೆ ತಗೊಂಡು. ಬ್ಲೌಸ್ ಹೊಲ್ಸಿನ್ರಿ, ಹೆಂಗ್ ಕಾಣಕತ್ತದ್ರಿ ಸೀರೆ, ಚಂದ ಆಗ್ಯದಲ್ರಿ ಫ್ರೆಂಡ್ಸ್. ಕೊತ್ತಂಬರಿ ಮೊನ್ನೆ ಸಂತೆ ತಂದಿದ್ದೆ ರೀ, ಒಣಗಿಸಿನ್ ಒಣಗಿಸಿನ್ರಿ ಮಿಕ್ಸರ್ಗೆ ಹಾಕಿ ಇಡ್ಬೇಕ್ರಿ ಇದು ಕೊತ್ತಂಬರಿ. ಆ, ಹಸಿ ಇತ್ತಂದ್ರ ಕೆಡ್ತದಲ್ರಿ, ಈ ತರ ಒಣಗಿಸಿ ಮಿಕ್ಸರ್ಗೆ ಹಾಕ್ಬೇಕ್ರಿ. ಅಂದ್ರ ಸ್ವಲ್ಪ ಸ್ವಲ್ಪ ಒಣಗಿ ತೊಗೊಂಡ್ ಹಾಕ್ ಹಾಕಿದ್ರ ನಡೀತದ್ರಿ ಇದು. ಕಾಯಿ ಆಗ್ಯಾವ ನೋಡ್ರಿ. ಅಂದ್ರ ಎಲ್ಲಾ ಹಣ್ಣುಗಳು ಎಲ್ಲಾ ತಿಂದೀವ್ರಿ, ಇವ್ ಒಂದ್ ನಾಲ್ಕೈದು ಇಷ್ಟೇ ಉಳ್ದಾವ್ರಿ ಕಾಯಿಗಳು. ದೀಪಾವಳಿ ಶಾಪಿಂಗ್ ಮಾಡೀನಿ ನೋಡ್ರಿ, ದೀಪಾವಳಿ ಶಾಪಿಂಗ್ ಮಾಡೀನ್ರಿ. ಈಗ ರೀ ಡ್ರೆಸ್ ತೊಗೊಂಡೇನ್ರಿ. ದೀಪಾವಳಿ ಸ್ಪೆಷಲ್ ಬ್ಲಾಗ್ ರೀ ನಂದು. ಇಷ್ಟು ಎಲ್ಲ ಶಾಪಿಂಗ್ ಮಾಡೀನಿ ನೋಡ್ರಿ. ಈಗ ರೀ ಸೀರೆ ತೊಗೊಂಡೇನ್ರಿ. ಇದು ರಾಜಸ್ಥಾನಿ ಸ್ಯಾರಿ ರೀ, ರಾಜಸ್ಥಾನಿ ಸಾಡಿ ರೀ ಇದು. ಬಿಚ್ ತೋರಿಸ್ತೀನ್ರಿ ಹೆಂಗದ ಅಂತೇಳಿ. ಇದು ಎಂಬ್ರಾಯ್ಡ್ರಿ ಎಂಬ್ರಾಯ್ಡ್ರಿ ವರ್ಕ್ ಅದ ರೀ. ಮತ್ತ ಹಳದಿ ಕಲರ್ನು ಡಿಸೈನ್ ಕೊಟ್ಟಾರ್ರಿ, ಮತ್ ಕೆಂಪ್ ಕಲರ್ನು ಡಿಸೈನ್ ಕೊಟ್ಟಾರಿ. ಇದು ಫುಲ್ ಮ್ಯಾಗಿನ್ ಫುಲ್ ಲೈನಿಂಗ್ ಅದ ರೀ, ಇದು ಕ್ರಾಸ್ ಲೈನಿಂಗ್ ಅದ ರೀ. ರಾಜಸ್ಥಾನಿ ಸಾಡಿ ರೀ ಇದು. ದೀಪಾವಳಿ ಶಾಪಿಂಗ್ ರೀ. ಯಾವ ತರ ಕಾಣ್ತದ ನೋಡಿ, ಕಟ್ ಮಾಡಿ. ಈ ತರ ಸೆರಗ್ ಅದ ರೀ. ಇದು ಫುಲ್ ಬಾರ್ಡರ್ ಅದ ರೀ, ಫುಲ್ ಬಾರ್ಡರ್ ಅದ ರೀ. ಇದು ಎಂಬ್ರಾಯ್ಡರಿ ವರ್ಕ್ ಅದ ರೀ ಇದು ಫುಲ್. ಇನ್ನ ಬ್ಲೌಸ್ ಹೊಲ್ಸಿಲ್ರಿ ಇದ್ರದ್ದು, ಮಸ್ತ್ ಕಾಣ್ತದಲ್ರಿ. ಇದ್ರ ಬ್ಲೌಸ್ ತೋರಿಸ್ತೀನಿ ಅಂದ್ರಿ. ಲೈನಿಂಗ್ ಲೈನಿಂಗ್ ಅದ ರೀ ಇದು ಬ್ಲೌಸ್. ಇದ್ರದ್ದು ಒಂದ್ ಸೈಡ್ ಬಾರ್ಡರ್ ಬಂದದ್ರಿ, ಒಂದ್ ಸೈಡ್ ಬಾರ್ಡರ್ ಬಂದದ್ರಿ, ಲೈನಿಂಗ್ ಅದ ರೀ ಬ್ಲೌಸ್. ರಾಜಸ್ಥಾನಿ ಸಾಡಿ ರೀ ಇದು ರೀ.
ಬ್ಲೌಸ್ ಈ ತರ ಅದ್ ನೋಡ್ರಿ. ಅಂದ್ರ ಎರಡ್ ತರ ಬಾರ್ಡರ್ ಬಂದಾವ್ರಿ. ಒಂದು ಹಳದಿ ಕಲರ್ ಬಾರ್ಡರ್ ಅದ ರೀ, ಒಂದು ಗೋಲ್ಡನ್ ಕಲರ್ ಬಾರ್ಡರ್ ಪಟ್ಟಿ ಬಂದದ್ರಿ. ಈ ತರ ಒಳ ಲೈನಿಂಗ್ ಲೈನಿಂಗ್ ಅದ ನೋಡ್ರಿ. ಮತ್ತೆ ಎಂಬ್ರಾಯ್ಡರಿ ಡಿಸೈನ್ ತೋರಿಸ್ತೀನಿ ರೀ. ಇಯರ್ ಈ ತರ ಅದ ರೀ ಸಾಡಿ. ವೇರ್ ಮಾಡಿದ್ರಂತೂ ಮಸ್ತಾಗಿ ಮಸ್ತ್ ಕಾಣ್ತದ್ರಿ ಇದು ಸ್ಯಾರಿ. ಈ ತರ ಮ್ಯಾಗ ಈ ತರ ಲೈನಿಂಗ್ ಅದ ರೀ. ವಿಡಿಯೋದಾಗ ಅಷ್ಟೊಂದು ಕ್ಲಿಯರ್ ಕಾಣ್ತದ ನಿಲ್ರಿ ನಿಮ್ಗ. ಈ ತರ ಮ್ಯಾಗ ಲೈನಿಂಗ್ ಅದ. ಇದು ಸ್ಯಾರಿ ಕೂಡ ಹಳದಿ ಕಲರ್ ಬ್ಲೌಸ್ ಹಾಕೊಂಡ್ರು ಮ್ಯಾಚಿಂಗ್ ಆಗ್ತದ್ರಿ, ಮತ್ತೆ ರೆಡ್ ಕಲರ್ ಬ್ಲೌಸಿಂಗ್ ಬ್ಲೌಸ್ ಹಾಕೊಂಡ್ರು ಮ್ಯಾಚ್ ಮ್ಯಾಚ್ ಆಗ್ತದ್ರಿ ನಿಮಗ. ಲೈಟ್ ಹೋಗಿದ್ದು ರೀ, ಅದಕ್ಕೆ ಹೊರಗೆ ಶಿಫ್ಟ್ ಮಾಡೀನ್ರಿ. ಅದು ಕ್ಯಾಮ್ರಾ ಕತ್ಲು ಬರ್ಲಾತಿತ್ರಿ, ಅದಕ್ಕೆ ಹೊರಗೆ ಶಿಫ್ಟ್ ಮಾಡೀನ್ರಿ. ಲೈಟ್ ಹೋಗಿದ್ದು ರೀ. ರೀ ಇದು ಇದನ್ನು ಸೀರೆ ತೊಗೊಂಡಿನಿ ನೋಡ್ರಿ. ಇದನ್ನು ವೇರ್ ಮಾಡಿದ್ರ ಮಸ್ತ್ ಕಾಣ್ತದ್ರಿ. ರೆಡ್ ಕಲರ್ ಅದ ರೀ ಸ್ಯಾರಿ ಇದು. ವಿಡಿಯೋದಾಗ ಹೆಂಗ್ ಕಾಣ್ತದ ಗೊತ್ತಿಲ್ರಿ ನಾ. ಈ ಸೈಡ್ ಇದು ಬ್ಲೌಸ್ ಅದ ರೀ, ಇದು ಬ್ಲೌಸ್ ಅದ ರೀ. ಇದು ಬುಟ್ ಬುಟ್ಟ ಬುಟ್ಟ ಡಿಸೈನ್ ಅದ ರೀ. ಈ ತರ ಬಾರ್ಡರ್ ಅದ ನೋಡ್ರಿ ಇದು. ಈ ತರ ಬಾರ್ಡರ್ ಅದ ರೀ. ಈ ತರ ಡಿಸೈನ್ ಅದ. ಚೆನ್ನಾಗ ಕ್ಯಾಮ್ರಾ. ಈ ತರ ಡಿಸೈನ್ ಅದ ರೀ. ಈ ತರ ಸೆರಗ್ ಅದ ನೋಡ್ರಿ ಇದು. ಮಾಡಿದ್ರಂತ್ರು ಮಸ್ತಾಗಿ ಮಸ್ತ್ ಕಾಣ್ತದ್ರಿ. ಈ ತರ ಡಿಸೈನ್ ಅದ ನೋಡ್ರಿ. ಈ ತರ ಕಾಣ್ತದ ನೋಡ್ರಿ. ವೇರ್ ಮಾಡಿದ್ರು ಮಸ್ತಾಗಿ ಮಸ್ತ್ ಕಾಣ್ತದ. ಈ ತರ ಇದನ್ನು ಕ್ರಾಸ್ ಕ್ರಾಸ್ ಡಿಸೈನ್ ಅದ ರೀ. ನೀಟಾಗಿ ಕುಂದಿರ್ತದ್ರಿ, ಸಾಫ್ಟ್ ಅದ ರೀ ಇದನ್ನು ಬಟ್ಟಿ ನೀಟಾಗಿ ಕುಂದಿರ್ತದ್ರಿ. ಉಬ್ಬಂಗಿಲ್ರಿ ಇದು ಸ್ಯಾರಿ ರೀ. ಮತ್ ಇವು ಡ್ರೆಸ್ ತೊಗೊಂಡೇನ್ರಿ, ನೈರಾ ಕಟ್ರಿ ಇವು. ವೈಟ್ ಕಲರ್ ಡ್ರೆಸ್ ರೀ. ಇವು ಹಳದಿ ಕಲರ್ ಡಿಸೈನ್ ಅದ ರೀ.
ಈ ಥರ ಟಿಕ್ಲಿ ಅವ ರೀ ಇವು ಇವು ಡಿಸೈನ್ಕ್ ರೀ. ಎರಡು ಕಡೆ ಲಾಡಿ ಬಂದಾವ್ರಿ. ಅದ್ರ ಜೊತೆ ಪ್ಯಾಂಟ್ ಅದ ರೀ ಇದು. ಇದನ್ನು ಸೇಮ್ ಹಂಗೆ ರೀ, ಹಳದಿ ಕಲರ್ ಡಿಸೈನ್ ಅವ್ರಿ, ಹಳದಿ ಹಳದಿ ಕಲರ್ ಹೂವು ಬಂದದ. ಇದೊಂದು ಟಾಪ್ ತೊಗೊಂಡೇನ್ರಿ, ಅಂಬ್ರೆಲಾ ಫ್ರಾಕ್ ರೀ ಇದು. ಇದು ಪ್ರಿಂಟಿಂಗ್ ವರ್ಕ್ ಇದು ಅದ ರೀ, ಪ್ರಿಂಟಿಂಗ್ ಡಿಸೈನ್ ಅದ ರೀ ಇದಕ್ಕೆ, ಪ್ರಿಂಟ್ ಅವ ರೀ ಇದಕ್ಕೆ. ಇಲ್ಲೊಂದು ಇದು ಮಣಿ ಕೊಟ್ಟಾರ್ರಿ. ಇಲ್ಲಿ ನಾಲ್ಕು ಅರ್ಬಿಲೆ ಡಿಸೈನ್ ಮಾಡ್ಯಾರ. ಇದನ್ನು ಮಸ್ತ್ ಕಾಣ್ತದ ರೀ. ಸೀರೆ ಕಲರ್ನೇ ಅದ ನೋಡ್ರಿ ಡಿಸೈನ್. ಎರಡು ಲಾಡಿ ಕೊಟ್ಟಾರ್ರಿ ಇಲ್ಲಿ. ಇದೊಂದು ಡ್ರೆಸ್ ಅದ ರೀ. ಇದ್ರ ಜೋಡಿನೇ ರೀ ಡ್ರೆಸ್ ಇದೂನು, ಆದ್ರೆ ಇದ್ರ ಡಿಸೈನ್ ಬೇರೆ ಅದ ರೀ. ಇದು ಮು ಇದೊಂದು ಮಣಿ ಅದ ರೀ. ಇಲ್ಲಿ ನಾಲ್ಕು ಅರ್ಬಿದು ಡಿಸೈನ್ ಮಾಡ್ಯಾವ್ರಿ. ಇದು ಫ್ಲವರ್ ಅದ ರೀ, ಇದು ಪ್ರಿಂಟಿಂಗ್ ವರ್ಕ್ ಅಲ್ರಿ, ಇದು ಕಲರೇ ಹಂಗೆ ಅದ ರೀ ಇದ್ರದ್ದು. ಇದನ್ನು ಎರಡು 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 ಕಡೆ ಲಾಡಿ ಅದ ರೀ, ಕಶಿ ಅದ ರೀ, ಕಶಿ. ಮತ್ತಂತ್ರ ಇಷ್ಟು ಹಿಂಗೆ ಈ ಥರ ತೋಳದ ರೀ. ಇದೊಂದು ಪ್ಯಾಂಟ್ ತೊಗೊಂಡಿನ್ರಿ. ಇದಂತ್ರು ನನ್ನ ಫೇವ್ರೇಟ್ ಪ್ಯಾಂಟ್ ರೀ, ಭಾಳ ಇಷ್ಟ ಆಗ್ಯದ್ರಿ. ಇದ್ರ ಜೊತೆ ಒಂದು ಟಾಪ್ ತೊಗೋಬೇಕಂತೀನ್ರಿ. ಈ ಈ ಥರ ಇದು ಹೋಲ್ ಹೋಲ್ ಡಿಸೈನ್ ಅದ ರೀ ಇದಕ್ಕೆ, ಪೂರ್ತಿ ಎಂಬ್ರಾಯ್ಡರಿ ವರ್ಕ್ ಅದ ರೀ. ಭಾಳ ಅಂದ್ರೆ ಭಾಳ ಇಷ್ಟ ಆಗ್ಯದ್ರಿ ನನಗಿದು ಪ್ಯಾಂಟ್, ಮಸ್ತ್ ಅದ ರೀ. ಇದು ವೇರ್ ಮಾಡೋದಂತ್ರು ಸು ಸೂಪರ್ ಆಗಿ ಕಾಣ್ತದ ರೀ. ಲೈಟ್ ಬಂದು ನೋಡಿ. ಇದೊಂದು ಡ್ರೆಸ್ ಅದ ರೀ, ಇದನ್ನು ಮಸ್ತ್ ಅದ ರೀ ಡ್ರೆಸ್. ಅದೇ ಥರನೇ ಇದು, ಇದೇ ಥರನೇ ಇದು ಟಿಕ್ಲಿ ವರ್ಕ್ ಬಂದದ ರೀ ಇದಕ್ಕೆ. ಸೇಮ್ ಹಿಂಗೆ ಬಂದದ ನೋಡ್ರಿ, ಇದಕ್ಕೂ ಹಂಗೆ ಬಂದದ. ಇದನ್ನು ನೈರಾ ಕಟ್ರಿ ಇದನ್ನು ಡ್ರೆಸ್. ಇಲ್ಲಿ ಎರಡು ಥರ ಕಸಿ ಕೊಟ್ಟಾರ್ರಿ. ಇಲ್ಲಿನೂ ಇದು ಏನು ಕಟ್ಟೋದ ಅವಶ್ಯಕತೆ ಇಲ್ರಿ, ಇದು ಅಷ್ಟೇ ಬಿಡ ಬಿಡ್ಬೇಕ್ರಿ ಸೈಡಿಗೆ. ನೈರಾ ಕಟ್ರಿ. ಇದನ್ನು ವೇರ್ ಮಾಡಿದ್ರಂತೂ ಮಸ್ತ್ ಕಾಣ್ತದ. ಅದರ ಜೊತೆ ಇದೊಂದು ಪ್ಯಾಂಟ್ ರೀ, ಸೇಮ್ ಡಿಸೈನ್ ರೀ. ಮತ್ತು ಇನ್ನೊಂದು ತಂದೀವ್ರಿ. ಎಲ್ಲ ಹೆಣ್ಮಕ್ಳಿಗೂ ಬಾಂಡೆ ಸಾಮಾನು ಅಂದ್ರೆ ಭಾಳ ಇಷ್ಟ ರೀ.
ಎಲ್ಲ ಮನ್ಯಾಗ ಜಗ್ಗಿ ಅವ ರೀ ಬಾಂಡೆ ರೀ, ಅಂದ್ರೂ ಹೆಣ್ಮಕ್ಳು ತಗೋದ್ ಬಿಡಂಗಿಲ್ರಿ ಬಾಂಡೆ ಸಾಮಾನಿ. ಏ ಪಲ್ಯದು ಹಾಕಿಡಾಕ ಮಾಡಾಕ ತಂದೇನ್ರಿ, ಮಸ್ತ್ ಅದಲ್ರಿ. ರೆಸಿಪಿ ಮಾಡಾಕೋಸ್ಕರ ತಂದೇನ್ರಿ, ಮಸ್ತ್ ಅದ ನೋಡಿ. ಇದ್ರಾಗ ಹಾಕಿ ರೆಸಿಪಿ ಮಾಡೋದು, ಶಾರ್ಟ್ ವಿಡಿಯೋ ಮಾಡಾಕ ಚಲೋ ಅದ ರೀ ಇದು. ಇದನ್ನು ಸ್ಟೀಲ್ದ ಅದ ರೀ, ಸ್ಟೀಲ್ದ ಅದ ರೀ. ಎರಡು ಕಡೆ ಕೈ ಹಿಡ್ಯಾವ ರೀ. ಮತ್ತು ಇದು ಮ್ಯಾಗ ಬ್ಲ್ಯಾಕ್ ಅಂದ್ ಕೈ ಹಿಡಿದು ತೆಗೆದದ ರೀ. ಈ ಥರ ಅವ ನೋಡ್ರಿ. ಇಷ್ಟೇ ನೋಡ್ರಿ ದೀಪಾವಳಿದು ಶಾಪಿಂಗ್ ಬ್ಲಾಗ್. ನಿಮಗೆ ಇಷ್ಟ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ ಫ್ರೆಂಡ್ಸ್. ಇಷ್ಟು ನೋಡ್ರಿ.
ಆಗ್ಯದೇನ?
ಹ್ಞೂ ದಾರಾಕ್ ಈಗ ನೋಡ್ರಿ ಜಂಪರ್ ಹೊಲ್ಕೊಲ್ಕತ್ತೀನಿ ರೀ. ಸ್ವಲ್ಪ ಜಂಪರ್ ಹೊಲ್ದೀನಿ ರೀ. ಕೊಳ್ಳಿ ಕೊಳ್ಳ ಹಚ್ಚೋದದ ರೀ, ತೋಳು ಇಷ್ಟೇ ಹಚ್ಚೋದು ಉಳೋದು ನೋಡ್ರಿ. ಈಗ ರೀ ರೇಷ್ಮೆ ಸೀರೆ ಮ್ಯಾಗ ಉಟ್ಕೊಲ್ಕ ಜಂಪರ್ ಹೊಲ್ಕೊಲ್ಕತ್ತೀನಿ ರೀ. ಈ ಥರ ಆಗ್ಯದ ನೋಡ್ರಿ, ಇನ್ನೂ ಮುಗ್ದಿಲ್ರಿ. ಕೊಳ್ಳಿನ ಪಟ್ಟಿ ಹಚ್ಬೇಕು, ಮತ್ತಂದ್ರ ತೋಳು ಹಚ್ಬೇಕ್ರಿ. ತೆಗಿ ದಾರ ತೆಗಿ. ಈಕಿ ನಮ್ಮ ಅಣ್ಣನ ಮಗಳ್ರಿ, ಜಂಪರ್ ಕಲ್ಯಾಕ ಬಂದಾಳ್ರಿ. ಆಕಿನ ಜಂಪರ್ಗಳು ಇಲ್ಲಿ ಬಿದ್ದಾವ ನೋಡ್ರಿ, ಕಟ್ ಮಾಡ್ಯಾಳ್ರಿ. ಜಂಪರ್ ಕಲ್ಯಾಕ ಬಂದಾಳ್ರಿ ಆಕಿ. ತೆಗಿ ತೆಗಿತ್ನಿ ಹೆಂಗೆ ಸಿಗಾಕಿ ತೆಗಿಬೇಕಿಲ್ಲ, ತಕೋತ್ ಕೂತ್ರ. ಆ ಇನ್ನೇಂಗೆ ಸುತ್ತೀನಿ, ಇನ್ನೇಂಗೆ ಸುತ್ತ ಇಟ್ಟಿನಿ. ಬೆಳಗ್ಗೆ ಮಾಡ ಜಾಸ್ತಿ ಆಗಿತ್ರಿ. ಈಗ ನೋಡ್ರಿ ಒಂದು ತಾಸ್ನ್ಯಾಗ ಹೆಂಗೆ ಬಿಸಿಲು ಬಿದ್ದದ್ರಿ. ಮಳೆ ಬರ್ತದಂತ ಹೇಳಿ ಅನ್ಕೊಂಡಿದ್ದೆ ರೀ. ಇದು ನಮ್ದು ಜಿಮ್ಮಿ ರೀ, ನಾಯಿ ಹೆಸರು ಜಿಮ್ಮಿ ಅದ ರೀ. ಬರೇ ತಿನ್ನೋದು ಮುಕ್ಕೋದು ಇಷ್ಟೇ, ಎರಡೇ ಕೆಲಸ ರೀ ಇದ್ರದ್ದು. ಇಲ್ಲೇ ಊರಾಗ ಮಾಡ್ಲಿಕತ್ತಾರಲ್ರಿ, ಗಾಡಿ ಒಯ್ದಿಲ್ರಿ, ಇಲ್ಲೇ ನಿಂದಿರ್ಸ್ಯಾರಿ. ಬೇರೆ ಊರಾಗ ಮಾಡಿದ್ರೆ ಗಾಡಿ ಒಯ್ತಿದ್ರಿ.
ನಮ್ಮ ಬಾಯಿ ತೋರಿಸ್ತೇನೆ ರೀ. ಮೀನಾ ಅಂತೂರ್ನು ಜಾಸ್ತಿ ಅವ ರೀ ಒಳಗೆ. ಲೈಟ್ ಇನ್ನ ಬಂದಿಲ್ರಿ, ಎಲ್ಲ ಕೆಲಸ ಅಲ್ಲಿದಲ್ಲೇ ಕೂತದ್ರಿ. ತೆಗದಿಲ್ಲ, ತೆಗದಿ ಹಾಕಿ. ನಾಳೆಗೆ ವಿಡಿಯೋದಾಗ ಸಿಗಮ್ರಿ. ಬಾಯ್.